Kolar ಹಾಗೂ ಮಾಲೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅರಣ್ಯ ಒತ್ತುವರಿ ತೆರವುಗೊಳಿಸಿರುವ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದರು. ನಗರದ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ನಡೆದ ದಿಶಾ ಸಭೆಯಲ್ಲಿ ಮಾತನಾಡಿ, ಸಾರ್ವಜನಿಕರಿಗೆ ರಸ್ತೆ ಹಾಕುವ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಅರಣ್ಯ ಇಲಾಖೆಯಿಂದ ಮರಗಳನ್ನು ಹಾಕಿದ್ದು, ಪ್ರಸ್ತುತ ಅರಣ್ಯ ಇಲಾಖೆಯಿಂದ ಅವುಗಳನ್ನು ತೆರವುಗೊಳಿಸಲು ಹೊರಟು ರಸ್ತೆ ಕಾಮಗಾರಿ ಮುಂದುವರಿಯಲು ಬಿಡುತ್ತಿಲ್ಲ ಎಂದು ಕೋಲಾರ ಶಾಸಕರು ಆಗ್ರಹ ವ್ಯಕ್ತಪಡಿಸಿದರು. ಎಲ್ಲರಿಗೂ ಇದಕ್ಕೆ ದನಿಗೂಡಿಸಬೇಕು, ಯಾವುದೇ ಅನುಮತಿ ಇಲ್ಲದೆ ರಸ್ತೆ ಕಾಮಗಾರಿ ಮುಂದುವರೆಸಲು ಆದೇಶಿಸಿದರು. ಬಡವರ ಜಮೀನನ್ನ ಅರಣ್ಯ ಒತ್ತುವರಿ ನೆಪದಲ್ಲಿ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಕೂಡಲೇ ಒತ್ತುವರಿ ತೆರವು ಕಾರ್ಯಾಚರಣೆ ಸ್ಥಗಿತಗೊಳಿಸಿ ಜಂಟಿ ಸರ್ವೆ ನಡೆಸಿ ನಂತರ ಮುಂದುವರೆಸಲು ಆದೇಶಿಸುವಂತೆ ಸಭೆಗೆ ತಿಳಿಸಿದರು. ವಿಧಾನ ಪರಿಷತ್ ಶಾಸಕ ಇಂಚರಾ ಗೋವಿಂದರಾಜು ಅವರು ದನಿಗೂಡಿಸಿದರು. ಅರಣ್ಯ ಸಂರಕ್ಷಣಾ ಕಾಯ್ದೆಯಡಿ ಸುಪ್ರೀಂಕೋರ್ಟ್ ಆದೇಶದಂತೆ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಹಿಂಜರಿಯುವ ಪ್ರಮೇಯವೇ ಇಲ್ಲ ಎಂದು ಅರಣ್ಯ ಸಂರಕ್ಷಣಾ ಅಧಿಕಾರಿಯವರು ಉತ್ತರಿಸಿದರು. ಸಂಸದ ಎಂ ಮಲ್ಲೇಶ್ ಬಾಬು ಮಾತನಾಡಿ, ರೈಲ್ವೆ ಕಾಮಗಾರಿಗಳು ಕುಂಟುತ್ತಾ ಸಾಗುತ್ತಿರುವ ಬಗ್ಗೆ ಸಭೆಯಲ್ಲಿದ್ದ ರೈಲ್ವೆ ಅಧಿಕಾರಿಗಳನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಜಿಲ್ಲೆಯಲ್ಲಿ ರಸಗೊಬ್ಬರ ದಾಸ್ತಾನು ಸಮರ್ಪಕವಾಗಿಲ್ಲದಿರುವ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾಮಗಾರಿಗಳು ನಿಧಾನಗತಿಯಲ್ಲಿ ಸಾಗುತ್ತಿದ್ದು, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದ ವೇಳೆಗೆ ಎಲ್ಲಾ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು. ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳ ಜತೆಗೆ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳು, ಕಾಮಗಾರಿಗಳ ಪರಿಶೀಲನೆ, ಹಿಂದಿನ ಸಭೆಯ ಅನುಪಾಲನೆ ಕುರಿತು ಸಭೆಯಲ್ಲಿ ಬಿರುಸಿನ ಚರ್ಚೆ ನಡೆಯಿತು. ಕೆಲ ಅಧಿಕಾರಿಗಳ ಕಾರ್ಯಕ್ಷಮತೆಯನ್ನ ಕೊಂಡಾಡಿದ ಸಂಸದರು ಕೆಲ ಅಧಿಕಾರಿಗಳ ಕಾರ್ಯವೈಖರಿಗೆ ಕಿಡಿಕಾರಿದರು. ವರದಿ ಚಾಂದ್ ಪಾಷಾ, ಎಬಿ ನ್ಯೂಸ್ ಕನ್ನಡ, ಕೋಲಾರ.
ಯಾವ್ದು ಚಿಕ್ಕ ಗಿಡಗಳು ಹಾಕ್ಬಿಟ್ಟು
ಆಮೇಲೆ ನಾವು ಗಿಡ ಹಾಕೋದಕ್ಕೆ ನಾವು ಯಾವತ್ತೂ ಅಬ್ಜೆಕ್ಷನ್ ಮಾಡಲ್ಲ ಸರ್. ನಾವು ತೋರಿಸ್ತೀವಿ ಸರ್, ಎಲ್ಲಿ ಹಾಕ್ಬೇಕು ಅಂತ ಎಡ್ಜಲ್ಲಿ ತೋರಿಸ್ತೀವಿ ಸರ್.
ರಾಮಮೂರ್ತಿ ಅವರೇ, ನಾಳೆ ಒಂದು ಲೆಟರ್ ಹಾಕಿ ಅವ್ರಿಗೆ.
ಸರ್,
ಏನೇನು ಗಿಡಗಳಿದೆಯೋ, ಎಷ್ಟು ಹೈಟ್ ಇದೆಯಪ್ಪ? ಎರಡು ಅಡಿನ, ಮೂರು ಅಡಿನ?
ಇಲ್ಲ, ನಾ ಹಾಕಿ ಒಂದು ಆರು ತಿಂಗಳು ಆಗಿದೆ ಅದು.
ಚಿಕ್ಕ ಚಿಕ್ಕ ಗಿಡ ಸರ್, ಒಂದು ಅಷ್ಟೇ ಸರ್, ಒಂದು ಮೂರು ಅಡಿ ನಾಲ್ಕು ಅಡಿ ಗಿಡ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಕೊಬೋದು ಅವ್ರೆ. ಅದೇ ದುಡ್ಡು ಕಟ್ಟಿ ಅಂತ ಹೇಳ್ತಾರೆ ಅವರು.
ರೀಟ್ರಾನ್ಸ್ಪ್ಲಾಂಟ್ ರೀಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳಿ ಅದನ್ನ. ನೀವೊಂದು ಲ- ನಾಳೆ ಡಿ ಎಫ್ ಒಂದು ಲೆಟರ್ ಹಾಕಿ, ನಾನು ಒಂದು ಲೆಟರ್ ಹಾಕ್ತೀನಿ, ಎಂ ಎಲ್ ಎ ಅವರು ಒಂದು ಹಾಕ್ತಾರೆ.
ನೋಡಪ್ಪ, ಇವತ್ತೇನ್ ರೈಸ್ ಆಗಿದೆ, ಮತ್ತೆ
ನಿಮ್ಮ ಹೆಸರು ನಿಮ್ಮ ಹೆಸರೇನು?
ಕಿರಣ, ಕಿರಣ, ನೀನ್ ಹೆಂಗಿದೆ ಗೊತ್ತಾ?
ಮೀಟಿಂಗ್ ಆಗ್ತವೆ, ಸಾಲ್ವ್ ಮಾಡ್ಬೇಕು.
ನಮ್ಮ ಎಂ ಪಿ ಹೇಳಿದ್ ಹೆಂಗೆ ಅಂದ್ರೆ, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಲೆಟರ್ ಹಾಕ್ಬಿಟ್ಟು ಬಿಟ್ಬಿಡ್ಬೇಕಷ್ಟೇ. ನಂದು ಅಂದ್ಮೇಲೆ ವಿಧಾನಸೌಧ ನಂದು ಅಂತ ಕೋರ್ಟಲ್ಲಿ ಕೇಸ್ ಹಾಕೋಬಹುದು. ಆದ್ರೆ ಆಮೇಲೆ ತೀರ್ಮಾನ ಆಗೋದಕ್ಕೆ ಆಗುತ್ತೆ, ಒಂದ್ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಆಗುತ್ತೆ. ಆ ಕೆಲಸ ಮಾಡ್ಬೇಡ್ರಿ ನೀವು. ಪಬ್ಲಿಕ್ಗೆ ತೊಂದರೆ ಕೊಡಕ್ ಬರ್ಬೇಡ್ರಿ ನೀವು. ಆ road first, Ramamurthy sir, first start ಮಾಡಿ ರೋಡ್ನ.
ಅಣ್ಣ, ಅಣ್ಣ, ಇಲ್ಲಣ್ಣ.
Yes sir.
ಅಣ್ಣ
ಫಸ್ಟ್ ಸ್ಟಾರ್ಟ್ ಮಾಡಿ ರೋಡ್ನ. ಅಣ್ಣ, ಅಲ್ಲಿ ಜನ ಬಂದ್ಬಿಟ್ಟು ಉಗಿತಾ ಇರ್ತಾರೆ ಅಣ್ಣ, ಅವ್ರಿಗೇನ್ ಗೊತ್ತು?
ಸರ್, ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಒಂದ್ ನಿಮಿಷ. ರಾಮಮೂರ್ತಿ ಅವರು, ನಾಳೆ ಲೆಟರ್ ಕೊಡಿ ಅವ್ರಿಗೆ, ಇಲ್ಲಾಂದ್ರೆ ಇವತ್ತು ಸಾಯಂಕಾಲ ಇಲ್ಲ, ಮುಗಿಸಿ ಇವಾಗ.
ಸರ್, ಅವ್ರಿಗೆ ಪರ್ಸನಲ್ ಆಗಿ ಇವ್ರ ಹತ್ರ ಮಾತಾಡಿದ್ದೀನಿ ಡಿ ಸರ್.
You have to solve the problem ಅಲ್ಲಪ್ಪ.
Yes sir.
ಹಾ, ಇವತ್ತು ಸಾಯಂ
Then you cannot just keep prolonging it.
ಸಾಯಂಕಾಲ ಒಂದು ಲೆಟರ್ ಹಾಕಿ, ನಾಳೆ ನಾಡಿದ್ದು ಎರಡು ದಿನದಲ್ಲಿ ನೀವು ರೀಟ್ರಾನ್ಸ್ ರೀಟ್ರಾನ್ಸ್ಪ್ಲಾಂಟ್ ಮಾಡಿ ಆ ಗಿಡಗಳನ್ನ, ಅವ್ರು ರೋಡ್ ಮಾಡಕ್ ಶುರು ಮಾಡ್ಕೊಂಡು.
D C F D C F ಒಂದು ಲೆಟರ್ ಹಾಕಪ್ಪ ನೀನು.
ನೋಡಿ, ಅದರ್ವೈಸ್ ನೀವು ನೀವು ಫಸ್ಟ್ ನೀವು ನೆಟ್ಟಿದ್ರೆ ಅವ್ರ ತಪ್ಪಿದೆ, ಅಥವಾ ಅವ್ರು ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ನೀವು ನೆಟ್ಟಿದ್ರೆ ನಿಮ್ ತಪ್ಪಿರ್ತದೆ.
ನೀವು ಮಾಡಿ.
ಇಲ್ಲ ಸರ್, ರೋಡ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಪ್ಲಾಂಟಿಂಗ್ ಆಗಿದೆ.
ಏಯ್, ಫಸ್ಟ್ ರೋಡ್ ವರ್ಕ್ ಮಾಡಿದ್ವಿ.
ಅನಿಲನ ಅನಿಲ್ ಇರೋಣ, ಜಾಸ್ತಿ ಮಾತಾಡೋಣ.
ನಮ್ಮೂರ್ ಪ ನಮ್ ನಮ್ಮೂರ ನಮ್ ಸ್ವಂತ ಊರು ನನ್ಗೆ ಗೊತ್ತು, ಗೊತ್ತಾ? ನಮ್ ಸ್ವಂತ ಊರು ನನಗೆ ಗೊತ್ತು. ನಾವು ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಇರಲಿಲ್ಲ ಗಿಡ.
ರಾಮಮೂರ್ತಿ
ಶಾನ ಮಾತಾಡ್ತೆ ಏ ಮೇಲ್ ಬೇಕು ಸರ್, ಶಾನ ಮಾತಾಡ್ತಾವಲ್ಲ.
ನೋ, ಅದಕ್ಕೆ ಅದನ್ನ ಮಾತಾಡೋದು.
ಇಲ್ಲ, ನೀವ್ ಹಂಗ್ ಮಾತಾಡ್ಬಾರ್ದು. ನೀವು ಜಾಸ್ತಿ ಮಾತಾಡೋದು ಬೇಡ ಅಂತ. చాలా ಜಾಸ್ತಿ ಮಾತಾಡೋದು ಏನ್ ಮಾಡ್ತಾರೆ ಅವರು? ಏನ್ ಹುಲಿಗ್ಲಾವು?
ನೋ, ಹಂಗಲ್ಲ ನಾ ಹೇಳ್ತಾ ಇರೋದು. ನೀವು ಮಾಡ್ತಾರೆ ಹೋಗ್ತಾನೆ ಇರುತ್ತೆ ಅವರು ಇವರು.
ಅಲ್ಲಲ್ಲ, ಅವ್ರು ಸ್ಪಷ್ಟ ಸರ್, ಅವ್ರು ಸ್ಪಷ್ಟವಾದ ಉತ್ತರ ಕೊಡ್ಲಿಲ್ವಲ್ಲ.
ಯಾರ ಅವ್ರ ಹತ್ರ ಮಾತಾಡ್ದೆ ಇನ್ ಯಾರ ಹತ್ರ ಮಾತಾಡ್ಬೇಕು? ಸ್ಪಷ್ಟವಾಗಿ ಉತ್ತರ ಕೊಡ್ರಿ ನೀವು.
ರೋಡ್ ವರ್ಕ್ ರಾಮಮೂರ್ತಿ ಅವ್ರೆ, ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ನೆಟ್ಟಿದ್ದೀರಾ ಅಥವಾ ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ
ಯಾಕೆ ಸುಮ್ಮನೆ ಇದ್ದೀರಾ? ಆಮೇಲೆ ಗೂಬೆಗೆ ಅನ್ಕೊಂಡಿದ್ದೀರಾ ನೀವು? ಯಾರ ಹತ್ರ ಕೇಳ್ತೀವಿ ಅನ್ಕೊಂಡಿದ್ದೀರಾ ನೀವು?
ಸರ್, ಗಿಡ ಹಾಕಿದಾಗ ರೋಡ್ ಸ್ಟಾರ್ಟ್ ಆಗಿರಲಿಲ್ಲ ಸರ್,
ಏನ್ ಅನ್ಕೊಂಡಿದ್ದೀರಾ ನೀವು?
ಅನಿಲ್ ಅವರೇ,
ಏಯ್, ನೀನ್ ಯಾರ ಗಿಡ ಹಾಕೋದಕ್ಕಲ್ಲ ಪಿ ಡಬ್ಲ್ಯೂ ರೋಡಲ್ಲಿ ಹೋಗಿ ನೀನ್ ಯಾರು ಹಾಕೋದಕ್ಕೆ?
ರೋಡ್ ವರ್ಕ್ ಸ್ಟಾರ್ಟ್ ಆಗಿರಲಿಲ್ಲ. ನಾನು ಇರಲಿಲ್ಲ ಸರ್, ನಾನೆಲ್ಲ ಹಾಕಿದ್ದು.
ನೀನ್ ನಿಮ್ ಯಾಕೆ ಬಂದಿದ್ದು? ಹೋಗಿ ಆಚೆ ಹಂಗಂದ್ರೆ ನಡಿ ಆಚೆ.
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ನೀನು ನೀನ್ ಆನ್ಸರ್ ಕೊಡಕ್ಕಿಲ್ಲ ಅಂದ್ರೆ ನಡಿ ಆಚೆ.
ಸುಮ್ಮನೆ ನೀವು ಸುಮ್ಮನೆ ಮಾಡ್ತಾನೆ ಮಾತಾಡ್ತಾನೆ ಇದ್ದೀರಾ ಇದು.
ಸುಮ್ಮನೆ ಇದೀವಿ ಅಂದ್ರೆ ನಿಮ್ಗೆ ಆಟ ಆದಂಗಿದೆ ನಿಮ್ಗೆ.
ಎಮ್ ಎಲ್ ಎ ಅವರೇ, ಎಮ್ ಎಲ್ ಎ ಅವರೇ,
ಏ ರಾಮಮೂರ್ತಿ ಅವರೇ, ಪರ್ಮಿಷನ್ ಕೊಟ್ಟಿದ್ದೀರಿ ನೀವು?
ಅಣ್ಣ,
ಪರ್ಮಿಷನ್ ಕೊಟ್ಟಿಲ್ಲ, ಹೆಂಗ್ರಿ ನೀವು ಹಾಕಿದ್ದೀರಾ?
ಎಮ್ ಎಲ್ ಎ ಅವರೇ,
ಜಾಸ್ತಿ ಮಾತಾಡಿ ಏನೋ ಮಾಡ್ತಾರೆ, ಬರ್ರಿ, ಏನ್ ಮಾಡ್ತೀರಾ ಮಾಡೋಣ ನೋಡೋಣ.
ನೋ, ಅವ್ರೇನು ಮಾಡಲ್ಲ ಇರೋಣ.
ನೀವು ಕಂಪ್ಲೇಂಟ್ ಕೊಡ್ರಿ ಪೊಲೀಸ್.
ಏ ಕಂಪ್ಲೇಂಟ್ ಕೊಡ್ರಿ ಸರ್, ನೀವು ಕಂಪ್ಲೇಂಟ್ ಕೊಡ್ರಿ ಇವ್ರ ಮೇಲೆ,
ರಾಮಮೂರ್ತಿ ಅವರೇ, ನೀವು ಫಸ್ಟ್ ಒಂದು ಲೆಟರ್ ಹಾಕಿ ಇವತ್ತು ಸಾಯಂಕಾಲ.
Okay sir,
ನೋಡೋಣ ಇವ್ರ ಕತೆ ಏನಾಗುತ್ತೆ ಅಂತ.
ಎರಡು ಎರಡು ದಿನದಲ್ಲಿ ಅವರು ಎರಡು ದಿನದಲ್ಲಿ ಅಲ್ಲಿ ಖಾಲಿ ಮಾಡ್ಲಿಲ್ಲ ಅಂದ್ರೆ ನಿಮ್ ಪಾಡಿಗೆ ನೀವು ಕ- ಇದು ಮಾಡ್ಕೊಂಡು ಹೋಗಿ.
okay.
Give an official letter. Disha meeting ಅಲ್ಲಿ ಆಯ್ತು, ಎಂ ಎಲ್ ಎ ಅವರು, M L M M P ಅವರು, ಎಂ ಎಲ್ ಸಿ ಅವರೆಲ್ಲ ಇದ್ಕೊಂಡು ನೋಟಿಸ್ ಕೊಡಕ್ಕೆ ಹೇಳಿದ್ದಾರೆ, ಕೊಟ್ಟಿದ್ದೀವಿ. ನೀವು.